Our hearts beat to the city streets. We began to feel the fire.
Hello, ನಮಸ್ಕಾರ. Welcome back to my channel V R L vlogs dot Kannada. First ಎಲ್ಲರಿಗೂ ugadi ಹಬ್ಬದ ಹಾರ್ದಿಕ ಶುಭಾಶಯಗಳು. Happy Ugadi to all. ಇವ ಇದು ugadi habba ಅಂದರೆ ನಮ್ಗೆ ಇವಾಗ ಹೊಸ ವರ್ಷ ಸ್ಟಾರ್ಟ್ ಆಗುತ್ತೆ, ಜನವರಿಗಲ್ಲ. ನಾವೆಲ್ಲ ಈ ಹಬ್ಬನ ಹೊಸ ವರ್ಷ ಅಂತ ಸ್ಟಾರ್ಟ್ ಮಾಡಬೇಕು. ಎಲ್ಲ ಹೊಸದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಈ ಹಬ್ಬದಿಂದ ಅಂತ ಎಲ್ಲ ದೇವ್ರ ಹತ್ರ ಬೇಡ್ಕೊಂಡು ಈ ದಿನ ಸ್ಟಾರ್ಟ್ ಮಾಡೋಣ ಬರ್ರಿ. ನಮ್ಮನೆ ugadi habba ಹೆಂಗಿರ್ತದ ಸಿಂಪಲಾಗಿ ನೋಡ್ಕೊಂಡು ಬರೋಣ.
ಹಬ್ಬ ಅಂದ್ರೆ ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ರುಟೀನ್ ಮುಗಿಸ್ಕೊಂಡು ಕಸ ಗುಡಿಸೋದು, ರಂಗೋಲಿ ಹಾಕೋದು, ಸ್ನಾನ ಮಾಡೋದು. ಈಗ ಪೂಜೆ ಮಾಡ್ಕೊಳ್ಳಿಕತ್ತೀನಿ. ಟೈಮ್ ಈಗ ಫೈವ್ ಟೆನ್ ಆಗ್ಯದ. ಆಲ್ರೆಡಿ ನನ್ನ ಸ್ನಾನ ಮುಗ್ದದ, ಈಗ ಪೂಜೆ ಸ್ಟಾರ್ಟ್ ಮಾಡ್ಕೊಳ್ಳಿಕತ್ತೀನಿ. ಹಬ್ಬದ ದಿನ ಪೂಜಾ ಅಂದ್ರೆ ಲೇಟೇ ಆಗ್ತದೆ. Almost one one and half hours ಬೇಕು ಪೂಜೆ ಎಲ್ಲ ಮುಗಿಸ್ಕೊಳಿಕ್ಕೆ. ಯಾಕಂದ್ರೆ ಎಲ್ಲ ದೇವ್ರ ತಿಕ್ಕಿ ತೊಳೆದು ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಬೇಕು. ನಮ್ಮ ಮನ್ಯಾಗ ಹಿಂದಿನ ದಿನವೇ ಪೂಜಾ ಸಾಮಾನೆಲ್ಲ ತೊಳೆದಿಡೋದು ಹಂಗೆ ಪದ್ಧತಿ ಇಲ್ಲ. ನಾವು ಅವತ್ತಿಂದ ಅವತ್ತೇ ಎಲ್ಲ ಕ್ಲೀನ್ ಮಾಡಿ ಅವತ್ತೇ ಪೂಜೆ ಮಾಡ್ತೀವಿ. ಪೂಜೆ ಎಲ್ಲ ಮುಗಿಸ್ಕೊಳಿಕ್ಕೆ ಲೇಟ್ ಆಗಿತ್ತು, ಆಲ್ಮೋಸ್ಟ್ ಸಿಕ್ಸ್ ಥರ್ಟಿ ಸೆವೆನ್ ಆಗಿತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಬೇಗ ಬೇಗ ಅಡುಗೆ ಸ್ಟಾರ್ಟ್ ಮಾಡ್ಕೋಬೇಕು ಅಂತ ನಿಂತಿದ್ದೆ. ಆಮೇಲೆ ಅಡುಗೆ ಎಲ್ಲ ಮುಗಿದ್ಮೇಲೆ ಮತ್ತೆ ಬೇವು ಬೆಲ್ಲನೂ ಮಾಡ್ಕೋಬೇಕಲ್ಲ, ಬೇವು ಬೆಲ್ಲ ಮಾಡೋಕ್ಕೂ ಟೈಮ್ ಬೇಕು. ಬೇವು ಮಾಡ್ಕೊಳಕ್ಕೆ ಎಲ್ಲ ಕ ಹೆಚ್ಕೊಳಿಗತ್ತೀನಿ. ನೋಡಂಬರ್ರಿ ನಮ್ಮ ಮನ್ಯಾಗ uttarkarnataka ಸ್ಟೈಲ್ನಾಗ ಹೆಂಗೆ ಬೇವು ಮಾಡ್ತೀವಿ ಅನ್ನೋದು ತೋರಿಸ್ತೀನಿ. ಬೇವು ರೆಸಿಪಿ ನೋಡ್ಕೊಂಡು ಬರೋಣ ಬರ್ರಿ. ಬೇವು ಒಳಗೆ ಸುಮಾರಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಬೇಕಾಗ್ತದೆ. ಒಂದಿಷ್ಟು ಫ್ರೂಟ್ಸ್, ಡ್ರೈ ಫ್ರೂಟ್ಸ್ ಅದು ಎಲ್ಲ ಹಾಕಬೇಕಾಗ್ತದೆ. ಕೆಲವೊಂದು ಕಡೆ ಕೆಲವೊಂದು ಥರ ಮಾಡ್ತಾರೆ ಬೇವು, ಒಂದು ಒಂದು ಕೆಲವೊಂದು ಕಡೆ ಲಿಕ್ವಿಡಾಗಿ ಮಾಡ್ತಾರೆ, ಇನ್ನು ಕೆಲವೊಂದು ಕಡೆ ಬರೀ ಡ್ರೈ ಪೌಡ್ರಾಗಿ ಮಾಡ್ತಾರೆ. ನಮ್ಮ ಮನ್ಯಾಗೆಲ್ಲ ಲಿಕ್ವಿಡಾಗಿಯೇ ಮಾಡ್ತೀವಿ, ನೀರೊಳಗೆಲ್ಲ ಮಿಕ್ಸ್ ಮಾಡಿ ಪೌ ಇದಕ್ಕೆ ನಾ ಇಲ್ಲಿ ಟರ್ಬೂಜ್ ಹಣ್ಣು ಆಮೇಲೆ ಗ್ರೇಪ್ಸು ಎಲ್ಲ ಸಣ್ಣ ಸಣ್ಣದಾಗಿ ಹೆಚ್ಕೊಳಿಗತ್ತೀನಿ. ಆಮೇಲೆ ನಾ ಇದಕ್ಕೆ ರೆಡಿಮೇಡ್ ಬೇವು ಪೌಡ್ರೇ ತೊಗೊಂಬಂದಿದ್ದೆ. ಇದು ಬೇಕಿದ್ರೆ ಮನ್ಯಾಗೂ ರೆಡಿ ಮಾಡ್ತಾರೆ ಕೆಲವೊಬ್ಬರು, ನನಗೆ ಲೇಟ್ ಆಗ್ತದ ಅಂತ ನಾ ರೆಡಿಮೇಡ್ ಬೇವು ಪೌಡ್ರೇ ತೊಗೊಂಬಂದಿದ್ದೆ. ಅದ್ರೊಳಗೆ ಏನೇನು ಹಾಕ್ತಾರೆ ಅಂತ ತೋರಿಸ್ತೀನಿ ನಿಮಗೆ. ಬೇವು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಾಗೆ ಮಾಡಿರ್ತೀವಿ, ಯಾಕಂದ್ರೆ ಅವತ್ತು ಯಾರಾದರೂ ಮನೆಗೆ ಬಂದ್ರೂ ಅದೇ ಕೊಡ್ತೀವಿ. ಟೀ ಕಾಫಿ ಏನೂ ಮಾಡಲ್ಲ, ನಾವು ಇಡೀ ದಿನ ಅದೇ ಕುಡಿತಾ ಇರ್ತೀವಿ. ಇಲ್ಲಿ ಬೇವು ಬೆಲ್ಲ ಯಾಕೆ ಮಾಡ್ತಾರೆ ಅಂದ್ರೆ, ಬೇವು ಅಂದ್ರೆ ಕಹಿ, ಆಮೇಲೆ ಬೆಲ್ಲ ಅಂದರೆ ಸಿಹಿ. ಹೀಗೆ ಜೀವನದಾಗ ಬೇವು ಬೆಲ್ಲ ಥರ ಕಹಿ ಸಿಹಿ ಎರಡರದ್ದು ಬ್ಯಾಲೆನ್ಸ್ ಕರೆಕ್ಟಾಗಿರಬೇಕು. ಯಾವತ್ತು ಜಾಸ್ತಿ ಯಾವತ್ತು ಕಡಿಮೆ ಆದ್ರೂ ನಡೆಯಲ್ಲ. ಅದಕ್ಕೋಸ್ಕರ ಬೇವು ಬೆಲ್ಲ ಅಂತ ರುಚಿ ಸಿಹಿ ಮತ್ತು ಜೀವನದಾಗ ಸಿಹಿ ಮತ್ತು ಕಹಿ ಎರಡರದ್ದು ಕರೆಕ್ಟಾಗಿ ಬ್ಯಾಲೆನ್ಸ್ ಔಟ್ ಮಾಡ್ಕೊಂಡು ಹೋಗಬೇಕು ಅಂತ ಈ ಇದು ಮಾಡ್ಯಾರ ಬೇವು ಬೆಲ್ಲ.
ನೋಡ್ರಿ, ಬೇವಿನ ಮರದ್ದು ಚಿಕ್ಕ ಚಿಕ್ಕ ಟೊಂಗಿಗಳು ತೊಗೊಂಡು ಬಂದಾರ. ಈ ಟೊಂಗಿ ಒಳಗಿಂದ ನಾವೇನಂದ್ರೆ ಬಿಳಿದು ಚಿಕ್ಕ ಚಿಕ್ಕದು ಹೂವು ಏನು ಇರ್ತದಲ್ಲ, ಅದು ಆರಿಸಿ ಸಪ್ರೇಟಾಗಿ ಮಾಡ್ಕೊಬೇಕು. ಅದ್ರೊಳಗೆ ಗ್ರೀನ್ ಕಲರ್ ಸಣ್ಣ ಸಣ್ಣ ಬೀಜಗಳು ಬರ್ತಾವ, ಅದು ಹಾಕೋಬಾರ್ದು, ಅದು ಫುಲ್ ಕಹಿ ಇರ್ತದೆ. ಬರೀ ಹೂವು ಮಾತ್ರ ಸಪ್ರೇಟ್ ಮಾಡಿ ಬೇವು ಒಳಗೆ ಹಾಕೋಬೇಕು. ಈ ವೈಟ್ ಹೂವದಲ್ಲೂ ಕೂಡ ಒಂದು ಸ್ವಲ್ಪ ಚಿಕ್ಕ ಚಿಕ್ಕದ ಬೀಜ ಇರ್ತದೆ. ನೀವು ಚೆಂದಾಗಿ ಕೈ ಮೇಲೆ ಹಾಕ್ಕೊಂಡು ಹಿಂಗೆ ಫುಲ್ ರಬ್ ಮಾಡಿ ಆಮೇಲೆ ಅದರೊಳಗಿನ ಚಿಕ್ಕ ಚಿಕ್ಕದ ಬೀಜ ಎಲ್ಲ ತೆಗೆದು ಸಪ್ರೇಟ್ ಮಾಡಿ ಬರೀ ಹೂವು ಪೆಟಲ್ಸ್ ಥರ ಏನು ಬರ್ತದಲ್ಲ ಅದು ಮಾತ್ರ ಹಾಕೋಬೇಕು ಬೇವು ಒಳಗೆ. ಬೈ ಚಾನ್ಸ್ ಬೀಜ ಏನಾದರೂ ಹೋದರೆ ತುಂಬ ಕಹಿ ಆಗ್ತದೆ ಬೇವು. ಇವತ್ತು ಉಗಾದಿ ಹಬ್ಬದ ದಿವಸ ಏನಂದರೆ ಇದು ವಿಶೇಷ, ಬೇವಿಂದೇನು ಮರದ ಟೊಂಗಿ ಇರ್ತದಲ್ಲ, ಸ್ನಾನ ಮಾಡಬೇಕಾದ್ರೂ ನೀರೊಳಗೆ ಹಾಕ್ಕೊಂಡು ಬಕೆಟ್ ಒಳಗೆ ಸುಮ್ಮನೆ ಇದು ಟೊಂಗಿನ ನೀರೊಳಗೆ ಹಾಕಿ ಸುಮ್ಮನೆ ಹಾಗೆ ಸ್ನಾನ ಮಾಡಿಬಿಡ್ಬೇಕು. ನಮ್ಮ ಮನ್ಯಾಗ ಇದು ಪದ್ಧತಿ ಅದ, ಗೊತ್ತಿಲ್ಲ ಯಾರ್ಯಾರ ಮನ್ಯಾಗ ಹಿಂಗಿರ್ತದಂತ. ಯಾರ ಮನ್ಯಾಗಾದರೂ ಇದ್ದರೆ ನನ್ನ ಕಮೆಂಟ್ ಸೆಕ್ಷನ್ದಾಗ ತಿಳಿಸ್ರಿ. ಈ ಬೇವಿನ ಮರದ ಟೊಂಗಿಗಳು ಏನಾದರೂ ಜಾಸ್ತಿ ತಂದಿದ್ರು ನಿಮ್ಮ ಮನ್ಯಾಗ ಅಂದ್ರೆ ಅದನ್ನು ಎಸಿಬೇಡ್ರಿ, ಅದನ್ನು ಯೂಸ್ ಮಾಡ್ಕೊರಿ. ಏನಂದ್ರೆ ಅದ್ರ ಲೀವ್ಸ್ ಎಲ್ಲ ಡ್ರೈ ಮಾಡಿಕೊಂಡು ನೀವು ಸೋಪ್ ಮಾಡ್ಕೋಬೋದು. ನನ್ನ ಹತ್ರ ಅಷ್ಟೊಂದೇನು ಇರಲಿಲ್ಲ, ಸ್ವಲ್ಪ ಇತ್ತು. ಹಾಗಾಗಿ ನಂಗೆ ಸೋಪ್ ಮಾಡೋಕ್ಕೇನು ಜಾಸ್ತಿ ಉಳ್ದಿಲ್ಲ. ಮತ್ತು ಯಾವಾಗಾದರೂ ತೊಗೊಂಬಂದ್ರೆ ನಿಮ್ಗೆ ಮತ್ತೊಂದು ಸತಿ ಮನೇಲೇ ನೀಮ್ ಸೋಪ್ ಮಾಡೋದನ್ನ ತೋರಿಸ್ತೀನಿ ಅಂತ ನೆಕ್ಸ್ಟ್ ವೀಡಿಯೋ ಯಾವುದಾದ್ರೂ ಯಾವುದಾದ್ರೂ ವೀಡಿಯೋಲಿ. ಇವಾಗ ಮತ್ತೆ ಅದಕ್ಕೆ ಗ್ರೀನ್ ಮ್ಯಾಂಗೋ ಅಂದರೆ ಕಗ್ಗ ಮಾವಿನಕಾಯಿ ಒಂದು ಸ್ವಲ್ಪ ಹೆರ್ಚ್ಕೋರಿ, ಇದು ಕೂಡ ಹಾಕಬೇಕು ಬೇವಿನಾಗ.
ಈ ಬೇವು ಒಳಗೆ ತುಂಬ ಥರದ ಫ್ಲೇವರ್ಸ್ ಎಲ್ಲ ಸಿಗ್ತದೆ ನಿಮ್ಗೆ. ಏನಂದ್ರೆ ಸಿಹಿ, ಕಹಿ, ಆಮೇಲೆ ಹುಳಿ, ಎಲ್ಲ ಥರದ ಫ್ಲೇವರ್ಸು ಇದ್ರಲ್ಲಿ ಸಿಗ್ತದೆ ನಿಮ್ಗೆ. ಇದೇ ಥರ ಜೀವನದಾಗೂ ಎಲ್ಲ ಥರದ ಫ್ಲೇವರ್ಸ್ಲಿಂದ ಕೂಡಿರಬೇಕು ಜೀವನ ಅಂತ. ಇದೇ ನೋಡ್ರಿ, ರೆಡಿಮೇಡ್ ಪ್ಯಾಕೆಟ್ ತೊಗೊಂಬಂದಿದ್ದೆ ನಾನು ಅಂತ ಹೇಳಿದ್ನಲ್ಲ, ಇಂಥದ್ದು ಎರಡು ಪ್ಯಾಕೆಟ್ ತೊಗೊಂಬಂದಿದ್ದೆ. ನನಗೆ ಭಾಳ ಆಗಿತ್ತು ಇದು ಎರಡು ಪ್ಯಾಕೆಟು, ಒಂದು ಪ್ಯಾಕೆಟ್ ಆದ್ರೂ ಸಾಕಾಗ್ತಿತ್ತು. ಇದ್ರೊಳಗೆ ಏನೇನು ಇರ್ತದ ಅಂತ ಎಲ್ಲ ಥರದ ಡ್ರೈ ಫ್ರೂಟ್ಸು ಇರ್ತದೆ.
ಆಲ್ಮೋಸ್ಟ್ ಎಲ್ಲ
ಕಾಜು, ಬದಾಮಿ, ಕಿಶ್ಮಿಶಿ, ಆಮೇಲೆ ವಾಲ್ನಟ್ಟು, ಪಿಸ್ತಾಚು, ಆಮೇಲೆ ಖಾರಿಕು ಅಂದ್ರೆ ಉತ್ತತ್ತಿ ಅಂತಿರಲ್ಲ ಅದು, ಆಮೇಲೆ ತಿನ್ನ ಸೋಂಪು, ಪುಟಾಣಿ, ಒಣ ಕೊಬ್ಬರಿ, ಆಮೇಲೆ ಕಲ್ಸಕ್ರೆ ಇರುತ್ತೆ, ಜಾಜಿಕಾಯಿ ಇರುತ್ತೆ. ಇಲ್ಲಿ ನಾ ಜಾಜಿಕಾಯಿ ಆಲ್ಮೋಸ್ಟ್ ಎರಡು ಒಂದು ಪ್ಯಾಕೆಟ್ನಾಗ ಬಂದದ. ಸೊ ಎರಡು ಅಂದ್ರೆ ಭಾಳ ಆಗ್ತದೆ. ತೆಗೆದು ನಾನು ಬರೀ ಹಾಫ್ ಆಫ್ ಜಾಜಿಕಾಯಿ ಮಾತ್ರ ಹಾಕಿದ್ದೀನಿ, ಯಾಕಂದರೆ ಜಾಜಿಕಾಯಿ ಜಾಸ್ತಿ ಹಾಕಬಾರ್ದು.
ಇದು ಇಷ್ಟೂ ಎಲ್ಲ
ಮಿಕ್ಸಿ ಮಾಡ್ಕೊರಿ, ಫುಲ್ ಫೈನ್ ಪೇಸ್ಟ್ ಮಾಡಬೇಡ್ರಿ, ಇದು ಟೇಸ್ಟ್ ಬರೋಂಗಿಲ್ಲ. ಸುಮ್ಮನೆ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡ್ಬಿಡ್ಬೇಕು. ಒಂದು ಅಥವಾ ಎರಡು ರೌಂಡಲ್ಲಿ ಮುಗ್ದೋಗುತ್ತೆ. ಆ್ಯಕ್ಚುಲಿ ಎರಡು ಪ್ಯಾಕೆಟ್ ಜಾಸ್ತಿನೇ ಆಗ್ತದೆ ನನಗೆ, ಜಾಸ್ತಿ ಆಯ್ತು ನನಗೆ ಉಳೀತು, ನಾನು ಸ್ವಲ್ಪ ತೆಗ್ದಿಟ್ಬಿಟ್ಟೆ.
ಇಷ್ಟು ಪುಟಾಣಿ ಒಂದಿಷ್ಟು ಹಾಕಿ
ಎಷ್ಟು ಎಲ್ಲ ಮಿಕ್ಸಿ ಮಾಡ್ಕೊಂಡು ರೆಡಿ ಮಾಡ್ಕೊರಿ. ನನಗೆ ಯಾಕೋ ಸ್ವಲ್ಪ ಇದ್ರೊಳಗೆ ಪುಟಾಣಿ ಕಡಿಮೆ ಅದ ಅನ್ನಿಸ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಪುಟಾಣಿ ಹಾಕಿದೆ ಮೇಲಿಂದ ನಾನು. ಆ ಪ್ಯಾಕೆಟ್ ಒಳಗೆ ಇರ್ತದ, ಬಟ್ ಸ್ಟಿಲ್ ನನಗೆ ಯಾಕೋ ಭಾಳ ಕಡಿಮೆ ಅನ್ನಿಸ್ತು. ಇನ್ನೊಂದು ಚೂರು ಒಂದು ಸ್ಪೂನಷ್ಟು ಪುಟಾಣಿ ಹಾಕ್ಕೊಂಡು ಮತ್ತೊಂದು ಸತಿ ಗ್ರೈಂಡ್ ಮಾಡ್ಕೊಂಡೆನ.
ಮಾಡಲಿ.
ಇದಿಷ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದಾದ್ಮೇಲೆ ಒಂದು ಸತಿ ತೋರಿಸ್ಬಿಡ್ತೀನಿ ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿನಿ ಅಂತ. ಒಂದು ಸತಿ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿರೋದು ಗ್ರೇಪ್ಸು, ಆಮೇಲೆ ಟರ್ಬೂಜು, ಆಮೇಲೆ ಬೇವಿನ ಹೂವು, ಮತ್ತು ಹೆರ್ಚಿರೋ ಹಸಿರು ಮಾವಿನಕಾಯಿ ಎಲ್ಲ ತೊಗೊಂಡು ಒಂದು ಕಡೆ ಇಟ್ಕೊಂಡಿನಿ. ಇದು ಮಣ್ಣಿನ ಪಾತ್ರೆ ಅಂದರೆ ಮಣ್ಣಿನ ಗಡ್ಗೆ ಬರ್ತದಲ್ಲ, ಅದ್ರೊಳಗೆ ಮಾಡ್ಕೋತಾರ. ಅದ್ರೊಳಗೆ ಮಾಡ್ಕೊಂಡ್ರೆ ಇನ್ನೂ ಟೇಸ್ಟ್ ಮಸ್ತ್ ಬರ್ತದೆ. ಬಟ್ ನನ್ನ ಹತ್ರ ಅಂಥದ್ದೇನೂ ಇಲ್ಲ ಗಡ್ಗೆ, ಅದಕ್ಕೋಸ್ಕರ ನಾ ಇರೋ ಪಾತ್ರೆ ಒಳಗೆ ಮಾಡ್ಕೊಂಡಿನಿ. ಏನಂದ್ರೆ ಇದ್ರೊಳಗೆ ಫಸ್ಟು ಕೋಲ್ಡ್ ನೀರು ಹಾಕೋರಿ, ಆಮೇಲೆ ಹೆರ್ಚಿಟ್ಕೊಂಡಿರೋದು ಎಲ್ಲ ಫ್ರೂಟ್ಸು ಹಾಕೋರಿ, ಗ್ರೇಪ್ಸ್, ಟರ್ಬೂಜ್, ಆಮೇಲೆ ಮಾವಿನಕಾಯಿ, ಬೇವಿನ ಹೂವು. ಆಮೇಲೆ ಇದಕ್ಕೆ ಹುಣಸೆ ಹಣ್ಣಿನ ರಸ ಹಾಕ್ಕೊಬೇಕು.
ಆಮೇಲೆ
ಮೊದಲೇ ನೆನೆ ಇಟ್ಕೊಂಬಿಡ್ರಿ ಹುಣಸೆ ಹಣ್ಣು, ಅದು ಒಂದು ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕ್ಕೋಬೇಕು. ಇದಿಷ್ಟೆಲ್ಲ ಆದಮೇಲೆ ಒಂದು ಸ್ವಲ್ಪ ಸ್ವೀಟ್ ಬೇಕಲ್ಲ, ಅದಕ್ಕೋಸ್ಕರ ಬೆಲ್ಲ ಕೂಡ ಆ್ಯಡ್ ಮಾಡ್ಕೋಬೇಕು. ಇದಿಲ್ಲ ನಾ ಇಲ್ಲಿ ಎಷ್ಟು ಕ್ವಾಂಟಿಟಿ ಅಂತ ಏನೂ ಹೇಳಿಲ್ಲ, ಯಾಕಂದರೆ ಯಾರ್ಯಾರ ಮನೆಗೆ ಎಷ್ಟೆಷ್ಟು ಮಾಡ್ತಾರೆ ಗೊತ್ತಿಲ್ಲ. ಸೊ ಹಾಗಾಗಿ ನಾನು ನಮ್ಮ ಮನೆಗೆ ಎಷ್ಟು ಬೇಕು ಅಂತ ಅಂದಾಜ ಮಾಡ್ಕೊಳ್ಳಿಕತ್ತೀನಿ. ಕ್ವಾಂಟಿಟಿ ಏನೂ ನಾನು ಹೇಳಿಲ್ಲ, ಪ್ರಪೋರ್ಷನ. ಇಷ್ಟೆಲ್ಲ ಆದಮೇಲೆ ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡಿರ್ತೀರಲ್ಲ ಅದು ಎಲ್ಲ ಪೌಡ್ರು, ಅದು ಸೇರಿಸ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಕೋಲ್ಡ್ ನೀರು, ಆಮೇಲೆ ಇಲ್ಲಾಂದರೆ ಐಸ್ ಕ್ಯೂಬ್ಸ್ ಆ್ಯಡ್ ಮಾಡ್ಕೊರಿ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಫ್ರಿಜ್ ಒಳಗೆ ಇಟ್ಕೊಂಡು ತಣ್ಣಗಾದ್ಮೇಲೆ ಕುಡೀರಿ, ಮಸ್ತ್ ಇರ್ತದೆ ಟೇಸ್ಟ್.
ಮಾಡು.
ಇದು ಐಸ್ ಆಗಿಲ್ಲ. ನನ್ನ ಕಡೆ ಐಸ್ ಆಗಿದೆ, ನನ್ನ ಕಡೆ ಐಸ್ ಆಗಿದೆ. ಇದು ಕರೆಕ್ಟ್ ಅಂದ್ರೆ ಬರೋದು.
ಹೂವ ಹಾಕ್. ಹ್ಮ್ ಅಷ್ಟೇ ಅಷ್ಟೇ. ಹೌದು, ಕೊಡ್ರಿ ಮಮ್ಮಿಗೆ, ಮಮ್ಮಿ ಕೊಡ್ರಿ ನಿಮಿಷ.
ವಾ.
ಸಾಕು ಬಿಡು. ಏನಾಗೋದು? ಏ ಅಮ್ಮ, ಇದು ಇಲ್ಲೋಡು. ಏ ಬಿಡು, ಅದು ಮಿಕ್ಸಿ ಮಾ
ಎಲ್ಲಿ ಇಡ್ತಿ ಇದು ಭಗವಾನ್ ಸಾಲಲ್ಲ ಅದ್ರಾಗ.
ಫ್ರಿಜ್ನಾಗ ಇಡ್ಬೇಕು.
ಫ್ರಿಜ್ನಾಗ ಹೆಂಗೆ ಇಡ್ತಿ? ತೆಗಿಬೇಕಾಗ್ತದೆ.
ರೈಟ್, ಇದು ಮಾಡ್ಬಿಡು ಆಮೇಲೆ.
ಕಲಗ.
ಸಾಲ್ಟ್ ಹಾಕ್ತಾರೇನು ಇದ್ರೊಳಗೆ? ಹಾಂ.
ಗೊತ್ತಿಲ್ಲಪ್ಪ.
ಇಲ್ಲೊಂದು ಸ್ವಲ್ಪ ವೀಡಿಯೋ ಫಾಸ್ಟ್ ಫಾರ್ವರ್ಡ್ ಮಾಡೀನಿ ನೋಡಿರಿ, ನಿಮಗೂ ಬೋರ್ ಆಗಬಾರ್ದು ನೋಡಿದ್ದೆ ನೋಡಿ ಅಂತ ಒಂದು ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡೀನಿ. ಆಮೇಲೆ ಇದು ಸ್ವಲ್ಪ ಡೆಕೋರೇಷನ್ ಮಾಡ್ಲಿಕತ್ತಿದ್ದೆ. ಅದೇ ಮರದ ಟೊಂಗಿ ಇತ್ತಲ್ಲ, ಬೇವಿನ ಮರದ, ಅದೇ ಹೀಗೆಲ್ಲ ಸ್ವಲ್ಪ ಕಟ್ಟಿ ಡೆಕೋರೇಷನ್ ಮಾಡಮ್, ಅದು ಡೆಕೋರೇಟ್ ಮಾಡೋಣ ಅದು ಬೌಲಿಗೆಲ್ಲ ಅಂತ ಬೇವಿನ ಬೌಲ್ ಹಾಕಿರೋದು ಅಂದ್ಕೊಂಡೆ. ಅದಕ್ಕೆ ಅದರಲ್ಲೇನು ಅಂತ ಏನಿಲ್ಲ, ಅದಕ್ಕೋಸ್ಕರ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೆ ನೋಡ್ರಿ ಒಂದು ಸ್ವಲ್ಪ. ಸೊ ಅದಕ್ಕೆ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೆ. ಸೊ ನೋಡಿರಿ, ಇದು ನಮ್ಮ uttarkarnataka ಸ್ಟೈಲ್ ಒಳಗೆ ಬೇವು ಬೆಲ್ಲ ರೆಡಿ ಆಯಿತು. ನಮ್ಮ ಕಡೆ ಎಲ್ಲ ಹೀಗೆ ಮಾಡ್ತಾರೆ ಲಿಕ್ವಿಡಾಗಿ. ಇನ್ನು ಕೆಲವೊಂದು ಕಡೆ ಪೌಡ್ರ್ ಮಾಡ್ತಾರೆ ಅಂತ ಕೇಳೀನಿ, ಬಟ್ ನನಗೆ ಅದು ಒಂದು ಸತಿನೂ ಟೇಸ್ಟ್ ಮಾಡಿ ನೋಡಿಲ್ಲ. ನನಗಂತೂ ಇದೇ ಇಷ್ಟ ಆಗ್ತದೆ. ಸೊ ನೀವು ಒಂದು ಸತಿ ಟ್ರೈ ಮಾಡಿರಿ, ಹೆಂಗದ ಹೆಂಗೆ ಬರ್ತದ ಬೇವು ಅನ್ನೋದು ಕಮೆಂಟ್ ಸೆಕ್ಷನ್ದಾಗ ತಿಳಿಸ್ರಿ. ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೋರಿ, ಆಮೇಲೆ ಸಪೋರ್ಟ್ ಮಾಡಿರಿ.
ಪ್ಲೀಸ್.
ಇಷ್ಟು ಎಲ್ಲ ಆದಮೇಲೆ ಬೇವು ಕುಡಿದು ಆಮೇಲೆ ಮಧ್ಯಾಹ್ನ ಊಟ ಮಾಡಿಕೊಂಡು ಸಾಯಂಕಾಲ ದೇವಸ್ಥಾನಕ್ಕೆ ಹೋಗ್ಬೇಕಂತ ರೆಡಿ ಆಗ್ಲಿಕತ್ತಿದ್ವಿ. ಆ್ಯಕ್ಚುಲಿ ಊಟ ಅಡುಗೆ ಮಾಡಿದ್ದು ನಾನು ಏನೂ ವೀಡಿಯೋ ಮಾಡಿಲ್ಲ.
ಬರೀ ಪ್ಲೇಟಿಂಗ್ ಮಾಡಿದ ಒಂದು ಕ್ಲಿಪ್ ಮಾತ್ರ ಇದೆ, ಅದೇ ಕ್ಲಿಪ್ ಆ್ಯಡ್ ಮಾಡಿದ್ದೀನಿ ನೋಡಿರಿ. ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಸಾಯಂಕಾಲ ಮತ್ತೆ ಒಂದು ಗ್ಲಾಸ್ ಬೇವೆಲ್ಲ ಕುಡ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗೋಕ್ಕಂತ ರೆಡಿ ಆಗ್ಲಿಕತ್ತಿದ್ವಿ. ಸೊ ಬರ್ರಿ ನನ್ನ ಜೊತೆ ದೇವಸ್ಥಾನಕ್ಕೆ ಹೋಗಿ ಬರೋಣ. ಇಲ್ಲೇ ನಮ್ಮ ಮನೆ ಹತ್ರನೇ ಇರೋದೊಂದು ಶಿವನ ಟೆಂಪಲ್ ಅದ, ಅಲ್ಲಿ ಹೋಗಿದ್ವಿ. ನಾನು ಯೂಶ್ವಲಿ ಇಲ್ಲೇ ಹೋಗ್ತೀನಿ ಜಾಸ್ತಿ, ಯಾಕಂದರೆ ಒಂದು ಹತ್ರನೂ ಆಗುತ್ತೆ, ಆಮೇಲೆ ಅಲ್ಲೇ ಹನುಮಾನ್ ದೇವರು, ಆಮೇಲೆ ಶಿವ, ಆಮೇಲೆ ಅರಳಿ ಮರ, ಅರಳಿ ಮರದ ಕಟ್ಟಿ ಎಲ್ಲನೂ ಅದ ಆ ದೇವಸ್ಥಾನದಾಗ. ಸೊ ಅಲ್ಲಿ ಹತ್ತಿರ ಆಗುತ್ತಂತ ಅಲ್ಲೇ ಹೋಗಿರ್ತೀವಿ. ಅದು ಇಷ್ಟು ಇವತ್ತಿಂದ ಹಬ್ಬದ ಯುಗಾದಿ ಹಬ್ಬದ ದಿವ್ಸಿನ ವ್ಲಾಗ್ ಇತ್ತು. ಸೊ ನಮ್ಮ ಮನ್ಯಾಗ ಹಿಂಗೆ ಸಿಂಪಲಾಗಿ ಯುಗಾದಿ ಹಬ್ಬ ಆಚರಿಸಿದ್ವಿ. ನಿಮ್ಮ ಮನ್ಯಾಗೆಲ್ಲ ಹೆಂಗೆ ಆಚರಿಸಿದ್ರಿ ಅಂತ ನಂಗೆ ಕಮೆಂಟ್ ಸೆಕ್ಷನ್ದಾಗ ತಿಳಿಸ್ರಿ. ಆಮೇಲೆ ಏನಾದರೂ ತಪ್ಪಾದ್ರೆ ಹೇಳ್ರಿ, ಏನು ಇಂಪ್ರೂವ್ ಮಾಡ್ಕೋಬೇಕು ಅಂತ. ಆಮೇಲೆ ಬ್ಯಾಡ್ ಕಮೆಂಟ್ಸ್ ಮಾಡಬೇಡ್ರಿ ಏನಾದರೂ ತಪ್ಪಾದ್ರೆ. ನಾನು ಈಗ ಸ್ಟಾರ್ಟ್ ಮಾಡ್ಕೊಂಡಿನಿ ವೀಡಿಯೋ ಮಾಡೋದು, ಇನ್ನೂ ಇಂಪ್ರೂವ್ ಮಾಡೋಕ್ಕೆ ಮಾಡ್ಕೊಳ್ಳೋಕೆ ತುಂಬಾ ಇದೆ. ಮತ್ತು ನೆಕ್ಸ್ಟ್ ವೀಡಿಯೋ ಒಳಗೆ ಸಿಗೋಣ ಅಂತ. Until that, take care, lots of love, bye and once again happy Ugadi to all.